ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪಾ ಅಂತಂದರೆ, ಹೊಸ ರೇಷನ್ ಕಾರ್ಡಿಗೆ ಅರ್ಜಿಗಳನ್ನ ಆಹ್ವಾನವನ್ನು ಮಾಡಲಾಗಿದ್ದು, ನೋಡ್ಬೋದು ನೀವು ಇಲ್ಲಿ. ನಿನ್ನೆ ದಿವಸ ಅಂದರೆ 8ನೇ ತಾರೀಕಿನಂದು ಏನಪ್ಪಾ ಅಂತ ಹೊಸ ರೇಷನ್ ಕಾರ್ಡಿಗೆ ಬೆಳಗ್ಗೆ 10ರಿಂದ 12 ಗಂಟೆವರೆಗೆ ಕಾಲಾವಕಾಶನ ಕೊಟ್ಟಿತ್ತು ಅಪ್ಲಿಕೇಶನ್ ಹಾಕೋದಕ್ಕೆ. ಇನ್ನು ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡುವಾಗ ಕೆಲವೊಂದು ಡಿಸ್ಟಿಕ್ಗಳಿಗೆ ಏನಪ್ಪಾ ಅಂತಂದರೆ ಸರ್ವರ್ ಬಿಜಿ ಬಂದಿರುವಂಥದ್ದು, ಇನ್ನು ಬಯೋ ಸೆಕ್ಯೂಜನ್ ವರ್ಕ್ ಆಗದೇ ಇರುವಂಥದ್ದು. ಏನಪ್ಪಾ ಅಂತಂದರೆ ಇವತ್ತು ಅಂದರೆ 9ನೇ ತಾರೀಕು ಅಂದರೆ ನೋಡ್ಬೋದು ನೀವು ಇಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಯಾವಾಗ ಒಂದು ಟೈಮಿಂಗ್ನಲ್ಲಿ ನಿಮಗೆ ಸರ್ವರ್ಗಳು ಓಪನ್ ಇರುತ್ತೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಏನಪ್ಪಾ ಅಂತಂದ್ರೆ ಅರ್ಜಿ ಬೆಳಗ್ಗೆ ಏನಪ್ಪಾ ಅಂದರೆ 10ರಿಂದ 12 ಗಂಟೆವರೆಗೆ ಇವತ್ತು ಕಾಲಾವಕಾಶನ ಕೊಟ್ಟಿದ್ದಾರೆ. ಮತ್ತೆ 2 ಗಂಟೆಗಳ ಕಾಲ ನೀವು ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಏನು ನಿಮ್ಮ ಹತ್ರ ಇರಬೇಕಾದಂಥ ಡಾಕ್ಯುಮೆಂಟ್ಸ್ ನೋಡೋದಾದ್ರೆ Aadhaar card, okay, Aadhaar card, ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಆಮೇಲೆ 6 ವರ್ಷದ ಒಳಗಿನ ಮಕ್ಕಳು ಏನಾದರೂ ಇದ್ದರೆ ಅವರ ಒಂದು ಜನ್ಮ ದಾಖಲೆಯನ್ನು ಕಡ್ಡಾಯ ಬೇಕಾಗುತ್ತೆ. ಇನ್ನು ನೀವು ಅರ್ಜಿ ಸಲ್ಲಿಸುವಂಥ ಸ್ಥಳಗಳು ನೋಡೋದಾದ್ರೆ ಗ್ರಾಮೀಣಲ್ಲಿ ಅರ್ಜಿ ಸಲ್ಲಿಸಬಹುದು ಅಥವಾ ಕರ್ನಾಟಕವನ್ನಾಗಿರ್ಬೋದು, ಬೆಂಗಳೂರು ಕೇಂದ್ರಗಳಲ್ಲಿ ಏನಪ್ಪಾ ಅಂದರೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು CSC ಸೆಂಟರ್ಗಳಲ್ಲಿ ಅಂದರೆ ಕಾಮನ್ ಸರ್ವಿಸ್ ಸೆಂಟರ್ಗಳಲ್ಲಿ ಕೂಡ ನೀವು ಅರ್ಜಿಯನ್ನು ಅಪ್ಲೈ ಮಾಡ್ಬೋದು. ಇನ್ನು ನೀವು ಪಬ್ಲಿಕ್ ಲಾಗಿನಲ್ಲಿ ಕೂಡ ನೀವು ಅರ್ಜಿಯನ್ನು ಅಪ್ಲೈ ಮಾಡ್ಬೋದು. ಅಂದರೆ ನಿಮ್ಮ ಹತ್ರ ಏನಪ್ಪಾ ಅಂತಂದರೆ ಒಂದು ಕಂಪ್ಯೂಟ್ರು ಆಮೇಲೆ ಅಥವಾ ಲ್ಯಾಪ್ಟಾಪ್ ಇತ್ತು ಅಂದರೆ, ಆಮೇಲೆ ಒಂದು ಬಯೋ ಸೆಕ್ಯೂಜನ್ ಅನ್ನುವಂಥ ಒಂದು ಬಯೋಮೆಟ್ರಿಕ್ ಸಾಧನ ಇತ್ತು ಅಂತಂದರೆ ನೀವೇ ಅರ್ಜಿಯನ್ನು ಸಲ್ಲಿಸಬಹುದು ಹೊಸ ರೇಷನ್ ಕಾರ್ಡ್ಗೆ. ಇನ್ನು ಪಬ್ಲಿಕ್ ಲಿಂಕ್ಗಳನ್ನ ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಟೆಲಿಗ್ರಾಮ್ ಗ್ರೂಪನ್ನು ಹಾಕಿದ್ದೀನಿ. ಆ ಗ್ರೂಪ್ಗಳಲ್ಲಿ ನಾವು ಏನಪ್ಪಾ ಅಂತಂದರೆ ನಿಮಗೆ ಪಬ್ಲಿಕ್ ಲಾಗಿನ್ ಲಿಂಕ್ಗಳನ್ನ ಕೂಡ ಅಲ್ಲಿ ಕಳಿಸ್ತಾ ಇರ್ತೀವಿ. ಓಕೆ, ಇನ್ನು ಹೊಸ ರೇಷನ್ ಕಾರ್ಡ್ಗೆ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಅಂತಂದರೆ ರೇಷನ್ ಕಾರ್ಡ್ ಯಾರಿಗೆ ಇರುವುದಿಲ್ಲ ಅಂಥವ್ರು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಹೊಸದಾಗಿ ಮದುವೆ ಆದ ದಂಪತಿಗಳು ಏನಪ್ಪಾ ಅಂತಂದರೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಕುಟುಂಬದಿಂದ ಪ್ರತ್ಯೇಕವಾಗಿ ವಾಸ ಮಾಡುವಂಥ ಕುಟುಂಬಗಳು ಏನಪ್ಪಾ ಅಂತಂದರೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ರೇಷನ್ ಕಾರ್ಡ್ ಏನಾದರೂ ರದ್ದಾಗಿತ್ತು ಅಂತಂದರೆ ಅಂಥವ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಇನ್ನು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂತಂದರೆ ಕೆಲವೊಂದಿಷ್ಟು ಅರ್ಹತೆಗಳನ್ನ ನೀವು ಪಡೆದುಕೊಂಡಿರಬೇಕು, ಅಂದಾಗ ಮಾತ್ರ ಅರ್ಜಿಯನ್ನು ಸಲ್ಲಿಸೋಕೆ ಸಾಧ್ಯ ಆಗುತ್ತೆ. ಇನ್ನು ಅರ್ಜಿ ಸಲ್ಲಿಸೋಕೆ ಏನೆಲ್ಲ ಅರ್ಹತೆಗಳನ್ನ ಪಡೆದುಕೊಂಡಿರಬೇಕು ಅಂತ ನೋಡೋದಾದ್ರೆ ನೀವು ಬಡತನ ರೇಖೆಗಳಿಗಿಂತ ಕೆಳಗಿರುವವರಾಗಿರಬೇಕು. ಇನ್ನು ಕರ್ನಾಟಕದಲ್ಲಿ ನಿವಾಸಿಗಳಾಗಿರಬೇಕು.
ಆಮೇಲೆ ಸರ್ಕಾರಿ ನೌಕರಿಯಲ್ಲಿ ಇರಬಾರ್ದು ಅಂತ ಹೇಳಿದ್ದಾರೆ ಮನೆಯಲ್ಲಿ, ಕುಟುಂಬದಲ್ಲಿ ಯಾರಾದರೂ. ಆಮೇಲೆ 1000 ಚದರ ಅಡಿ ಅಥವಾ 3 ಹೆಕ್ಟೇರ್ಗಿಂತ ಜಾಸ್ತಿ ಭೂಮಿಯನ್ನು ಹೊಂದಿರಬಾರ್ದು, ಅಂಥವ್ರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮ್ಮ ಒಂದು ವಾರ್ಷಿಕ ಆದಾಯ ನೋಡೋದಾದ್ರೆ 1,20,000 ಒಳಗಡೆ ಇರಬೇಕು ಅಂತಲೇ ಹೇಳಿದ್ದಾರೆ. ಇನ್ನು ಹಳೆಯ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಒಂದು ಹೆಸರು ಇರಬಾರ್ದು ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಆದಾಯ ತೆರಿಗೆ ಪಾವತಿ ಮಾಡುವಂಥವ್ರು ಏನಪ್ಪಾ ಅಂತಂದರೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕ್ಕೆ ಆಗೋದಿಲ್ಲ. ಇನ್ನು ಆ ತಿದ್ದುಪಡಿ ರೇಷನ್ ಕಾರ್ಡ್ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದು ನೋಡೋದಾದ್ರೆ ಮಧ್ಯಾಹ್ನ 12 ಗಂಟೆಯಿಂದ 4 ಗಂಟೆ, ಮೋಸ್ಟ್ಲಿ 2 ಗಂಟೆಯಿಂದ 4 ಗಂಟೆ ಅಂತ ಹೇಳಿದ್ದಾರೆ. ಬಟ್ ನೀವೇನು ಮಾಡಬೇಕು ಅಂತಂದರೆ 12 ಗಂಟೆಯಿಂದ 4 ಗಂಟೆವರೆಗೆ ಅಥವಾ 6 ಗಂಟೆವರೆಗೆ ಚೆಕ್ ಮಾಡ್ತಾ ಇರಬೇಕು. ಯಾಕಂತಂದರೆ ಯಾವ ಟೈಮ್ನಲ್ಲಿ ಯಾವ ಒಂದು ಡಿಸ್ಟಿಕ್ಗಳಿಗೆ ಸರ್ವರ್ಗಳನ್ನ ಕೊಡ್ತಾರೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಇದಕ್ಕೂ ನೀವು ಮುಖ್ಯವಾಗಿ ಏನಪ್ಪ ಅಂತಂದರೆ ಹೇಳಿದಾಗೆ CSC centre ಆಗಿರ್ಬೋದು, ಗ್ರಾಮವನ್ ಆಗಿರ್ಬೋದು, ಕರ್ನಾಟಕವನ್ ಆಗಿರ್ಬೋದು, ಇಲ್ಲಿಂದನೂ ಕೂಡ ನೀವು ತಿದ್ದುಪಡಿಯನ್ನು ಮಾಡ್ಕೋಬಹುದು. ಅಥವಾ ನಿಮ್ಮ ಹತ್ರ ಕಂಪ್ಯೂಟರ್ ಅಥವಾ ಒಂದು ಬಯೋಮೆಟ್ರಿಕ್ ಸಾಧನ ಇತ್ತು ಅಂತಂದರೆ ನೀವು ಆನ್ಲೈನಲ್ಲಿ ಕೂಡ ನೀವೇ ಖುದ್ದಾಗಿ ಏನಪ್ಪ ಅಂತಂದರೆ ಕರೆಕ್ಷನ್ನ ಮಾಡ್ಕೋಬಹುದು. ಇನ್ನು ಇದಕ್ಕೂ ಬೇಕಾಗಿರುವಂಥದ್ದು ದಾಖಲೆ ಆಧಾರ್ ಕಾರ್ಡು, ಆಮೇಲೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ನೆಕ್ಸ್ಟ್ ಏನಪ್ಪ ಅಂತಂದರೆ 6 ವರ್ಷದ ಒಳಗಿನ ಮಕ್ಕಳಿದ್ರೆ ಒಂದು ಜನ್ಮ ದಾಖಲೆ. ಇನ್ನು ಏನೆಲ್ಲ ಕರೆಕ್ಷನ್ ಮಾಡ್ಕೋಬಹುದು, ಆಮೇಲೆ ಏನೆಲ್ಲ ಸೌಲಭ್ಯಗಳನ್ನ ಕೊಟ್ಟಾರಂತ ನೋಡ್ತಾ ಹೋಗೋಣ. ಇನ್ನು ಏನೆಲ್ಲ ತಿದ್ದುಪಡಿ ಮಾಡೋದು ಅಂತ ನೋಡೋದಾದ್ರೆ ಹೊಸ ಸದಸ್ಯರ ಒಂದು ಸೇರ್ಪಡೆಯನ್ನು ಮಾಡೋದಾಗಿರ್ಬೋದು, ಆಮೇಲೆ ಹೆಸರು ತಪ್ಪಾಗಿದ್ರೆ ತಿದ್ದುಪಡಿ ಮಾಡ್ಬೋದು, ಆಮೇಲೆ ಕುಟುಂಬ ಯಜಮಾನಿಯನ್ನು ಬದಲಾವಣೆ ಆಗಿರುವಂಥದ್ದು, ಆಮೇಲೆ ಏನಾದರೂ ಹೆಸರನ್ನು ನೀವು ತೆಗೆಯೋರಿದ್ರೆ ಅವರನ್ನ ಹೆಸರನ್ನು ಕೂಡ ತೆಗೆಯೋದಕ್ಕೆ ಅನುಮತಿ ಇದೆ. ಇನ್ನು ಸೊಸೈಟಿಗಳನ್ನ ಬದಲಾವಣೆ ಮಾಡೋದಾಗಿರ್ಬೋದು, ಆಮೇಲೆ ಫೋಟೋವನ್ನು ಕೂಡ ನೀವು ಚೇಂಜ್ ಮಾಡೋದಾಗಿರ್ಬೋದು, ಆಮೇಲೆ eKYC ಆಗಿಲ್ಲ ಅಂತಂದರೆ eKYCಯನ್ನು ಕೂಡ ಮಾಡೋದಕ್ಕೆ ಅವಕಾಶ ಇದೆ. ಇನ್ನು ಹೊಸ ರೇಷನ್ ಕಾರ್ಡ್ಗೆ ಯಾವಾಗ ಅಂತಂದರೆ 12ರಿಂದ 4 ಗಂಟೆ ಅಂದರೆ ತಿದ್ದುಪಡಿ ಕರೆಕ್ಷನ್ ಇರುತ್ತೆ. ಅಥವಾ ನೀವು ಚೆಕ್ ಮಾಡ್ಬೋದು ಯಾವ ಬೇಕಾದ್ರೆ, ಅಂದರೆ ಯಾವ ಜಿಲ್ಲೆಗಳಿಗೆ ಯಾವಾಗ ಸರ್ವರನ್ನು ಕೊಡ್ತಾನೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಮುಖ್ಯವಾಗಿ ನಾವು ನಮ್ಮ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಟೆಲಿಗ್ರಾಮ್ ಗ್ರೂಪನ್ನು ಹೇಳಿದಾಗೆ ಹಾಕಿದ್ದೀನಿ. ಅಲ್ಲಿ ಕೂಡ ನಾವು ಪಬ್ಲಿಕ್ ಲಾಗಿನ್ ಲಿಂಕನ್ನು ಕೂಡ ಕಳಿಸ್ತಾ ಇರ್ತೀವಿ ಸ್ಟಾರ್ಟ್ ಆಯಿತು ಅಂತಂದರೆ. ಯಾಕೆಂತಂದರೆ ನಮಗೂ ಅಷ್ಟೊಂದು ಮಾಹಿತಿ ಇಲ್ಲ, ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ನಾವು ಚೆಕ್ ಮಾಡಿದಾಗ ಗೊತ್ತಾಗುತ್ತೆ. ಅವಾಗ ಸ್ಟಾರ್ಟ್ ಆದ ತಕ್ಷಣ ನಿಮಗೆ ಇದರಲ್ಲಿ ಪಬ್ಲಿಕ್ ಲಾಗಿನ್ ಲಿಂಕನ್ನು ನಾವು ಕಳಿಸ್ತಾ ಇರ್ತೀವಿ. ಇಲ್ಲಿಂದ ಕೂಡ ನೀವು ಜಾಯ್ನ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಗಳನ್ನ ಕೂಡ ಪಡ್ಕೋಬೋದು ಅಂತ ಹೇಳ್ತಾ, ಇನ್ನು ಅರ್ಜಿ ಸಲ್ಲಿಸುವಾಗ ಕೆಲವೊಂದಿಷ್ಟು ತೊಂದರೆಗಳಾಗ್ತಾ ಇರುತ್ತೆ. ಏನಪ್ಪಾ ಅಂತಂದರೆ ಬಯೋಮೆಟ್ರಿಕ್ not verified ಅಂದರೆ ಬಯೋಮೆಟ್ರಿಕ್ ತಗೋತಾ ಇರೋದಿಲ್ಲ ಅಂಥವ್ರು ಏನು ಮಾಡಬೇಕು ಅಂತಂದರೆ OTP ಮೂಲಕ ನೀವು ಅರ್ಜಿಗಳನ್ನ ಕೂಡ ಸಲ್ಲಿಸೋಕೆ ಅವಕಾಶ ಇದೆ. ಪಬ್ಲಿಕ್ ಲಾಗಿನಲ್ಲಿ OTP ಪಡ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಜಿಲ್ಲೆ ಆಯ್ಕೆ ಆಗದೆ ಇರುವಂಥದ್ದಂದರೆ ನೋಡ್ಬೋದು ನೀವು ಇಲ್ಲಿ ಇಲ್ಲ ಇವಾಗ ಸರ್ವರ್ ಅಂತೂ ಎಲ್ಲ ನಿನ್ನೆ ಕೊಟ್ಟಿದ್ರು, ಎಲ್ಲ ಕೂಡ ಆ್ಯಡ್ ಆಗ್ತಾ ಇದೆ, ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ಓಕೆ, OTP ಮೂಲಕ ನೀವು ಅರ್ಜಿಗಳನ್ನ ಕೂಡ ಸಲ್ಲಿಸಬಹುದು. ಇನ್ನು ನಮ್ಮ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಏನಪ್ಪಾ ಅಂತಂದರೆ ಟೆಲಿಗ್ರಾಮ್ ಗ್ರೂಪಲ್ಲಿ ಲಿಂಕನ್ನು ಹಾಕಿದ್ದೀನಿ. ಅಲ್ಲಿಂದ ಕೂಡ ನೀವು ಜಾಯ್ನ್ ಆಗಿಬಿಟ್ಟು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡ್ಕೋಬೋದು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ.